ತಗೊಂಡು ಒಂಚೂರು ಮಿಕ್ಸ್ ಮಾಡಿ ಹಾಕಿ ಕೊಡು, ಆಯ್ತಾ? ಬೇರೆ ಏನಾದ್ರು ಮಾಡ್ತೀನಿ ನಾಳೆ.
ಸಿನಿಮಾ ಎಲ್ಲ ತುಂಬ ಚೆನ್ನಾಗಿದೆ ಅಂತಿದ್ದಾರೆ. ಪ್ರೇಕ್ಷಕ ಥಿಯೇಟ್ರಿಗೆ ಬರಬೇಕು. ಅವನು ನಾ ಅವನು ಚೆನ್ನಾಗಿದೆ ಇಲ್ಲಿ ಅಂತೇಳಿ ನಾಲ್ಕು ಜನ ಅವನೇ ಕರ್ಕೊಬರ್ತಾನೆ. ಫಸ್ಟು ಥಿಯೇರ್ ಪ್ರೇಕ್ಷಕ ಥಿಯೇಟ್ರಿಗೆ ಬಂದರೆ ಖಂಡಿತವಾಗ್ಲೂ ಅವನು ಒಂದಷ್ಟು ಜನಗಳು ಥಿಯೇಟ್ರಿಗೆ ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ. ಸಿನಿಮಾ ಎಲ್ಲ ಹೇಳೋ ಥರ ಗೆದ್ದಿದೆ. ತುಂಬ ಪ್ರೇಕ್ಷಕರಿಗೆಲ್ರಿಗೂ ಧನ್ಯವಾದ ಹೇಳ್ತೀನಿ.
ಅಂದ್ರೆ ಇವಾಗ ಬೆಂಗಳೂರಿನಲ್ಲಿ ಸ್ವಲ್ಪ ಕಡಿಮೆ, ಮೈಸೂರಲ್ಲಿ ಜಾಸ್ತಿ ಮಾಡ್ತಾ ಇದ್ದೀರಾ?
ಹಂಗೇನಿಲ್ಲ, ಎಂಟೈರ್ ಕರ್ನಾಟಕ ನಾವು ನೂರು ಸ್ಕ್ರೀನ್ ಮೇಲೆ ಮಾಡಿದ್ದೀವಿ, ನೂರು ಸ್ಕ್ರೀನ್ ಮೇಲೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಎಲ್ಲ ಮಲ್ಟಿಪ್ಲೆಕ್ಸು ಥಿಯೇಟರ್ಗಳಲ್ಲೆಲ್ಲ ಮಾಡಿದ್ದೀವಿ. ನೋಡೋಣ ಅದು ಹೇಗೆ ಜನ ರೆಸ್ಪಾನ್ಸ್ ಇದು ಅದ್ರ ಮೇಲೆ.
ಬೇರೆ ಕಡೆ ಎಲ್ಲ ಹೆಂಗಿದೆ ಸರ್ ರೆಸ್ಪಾನ್ಸು?
ತುಂಬ ಚೆನ್ನಾಗಿದೆ.
ಹ್ಮ್
ಬೆಂಗಳೂರಲ್ಲೂ ಚೆನ್ನಾಗಿದೆ, ಬೇರೆ ಕಡೆನೂ ಚೆನ್ನಾಗಿದೆ, ಎಲ್ಲ ಕಡೆ ಚೆನ್ನಾಗಿದೆ.
ಈಗ ವೀರೇಶಲ್ಲಿ ಎಷ್ಟು ಶೋ ಕೊಟ್ಟಿದ್ದೀರಾ ಸರ್?
ವೀರೇಶಲ್ಲಿ ಎರಡು ಶೋ ಕೊಟ್ಟಿದ್ದಾರೆ.
ಹ್ಮ್ ಈಗ ಫಸ್ಟ್ ಫಸ್ಟ್ ಶೋ ಚೆನ್ನಾಗಿ ಬಂದಿದೆ. ಸೊ ನಾಳೆ ನಾಡ್ದು ಎಲ್ಲ ಶೋ ನೋಡ್ಬೇಕೀಗ.
ಹ್ಞೂ, ಅದು ನೀವು ನೋಡಬೇಕು. ಹೇಗೆ ಹೇಗೆ ನೀವೆಲ್ಲ ನೋಡಿರ್ತೀರ, ಹೇಗಿದೆ ಅಂತ ನೀವು ಹೇಳಿ.
ಹ್ಮ್ ಹ್ಮ್.
ಚೆನ್ನಾಗಿದೆ ಅಂತ.